ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಗಂಡು ಮತ್ತು ಹೆಣ್ಣು ಮಕ್ಕಳಿಬ್ಬರೂ ಸರಿಸಮಾನರು ಎಂದು ಹೇಳುತ್ತಾ ಬಂದಿದ್ದರು. ಆಸ್ತಿಯ ವಿಷಯಕ್ಕೆ ಬಂದಾಗ ಮುಂಚಿನಿಂದಲೂ ಹೆಣ್ಣು ಮಕ್ಕಳಿಗೆ ಗಂಡು ಮಗನಂತೆ ಆಸ್ತಿಯಲ್ಲಿ ಹಕ್ಕು ಇರಲಿಲ್ಲ. ಕೊಟ್ಟ ಹೆಣ್ಣು ಕುಲದಿಂದ ಹೊರಕ್ಕೆ ಎನ್ನುವ ಗಾದೆ ಮಾತಿನಂತೆ ಹೆಣ್ಣು ಎಂದರೆ ಮದುವೆಯಾಗಿ ಹೋಗುವವಳು, ಅವಳಿಗೆ ಅಪ್ಪನ ಆಸ್ತಿ ಯಾಕೆ ಎನ್ನುವ ಮಾತೆ ಕೇಳಿಬರುತ್ತಿತ್ತು. ಹಿಂದೂ ಉತ್ತರಾಧಿಕಾರ ಕಾಯ್ದೆ ಜಾರಿಗೆ ಬಂದದ್ದು 1956ರಲ್ಲಿ. ಭಾರತದಲ್ಲಿ ಹಿಂದೂಗಳು, ಬೌದ್ಧರು, ಜೈನರು ಮತ್ತು ಸಿಖ್ಖರಲ್ಲಿ ಆಸ್ತಿ ವಿಭಜನೆ ಮತ್ತು ಉತ್ತರಾಧಿಕಾರದ ಬಗ್ಗೆ ಇದರಲ್ಲಿ ತಿಳಿಸಲಾಗಿದೆ. ಆದರೆ ಕಾನೂನಿನ ಪ್ರಕಾರ ಹೆಣ್ಣು ಮಕ್ಕಳಿಗೆ ತಂದೆಯ ಆಸ್ತಿಯಲ್ಲಿ ಹಕ್ಕಿರಲಿಲ್ಲ. 2005ರವರೆಗೂ ಹಾಗೆಯೇ ಇತ್ತು. ಆದರೆ ಈ ಕಾಯ್ದೆಗೆ 2005ರಲ್ಲಿ ತಿದ್ದುಪಡಿ ಮಾಡಿದ ಬಳಿಕ ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಂತೆಯೇ ಅಪ್ಪನ ಆಸ್ತಿಯಲ್ಲಿ ಅಧಿಕಾರ ಇದೆ. ಆದರೆ ಎಲ್ಲ ಆಸ್ತಿಗಳಲ್ಲಿಯೂ ಹೆಣ್ಣು ಮಕ್ಕಳಿಗೆ ಅಧಿಕಾರ ಇದೆಯೇ? ಯಾವ ಆಸ್ತಿಯಲ್ಲಿ ಹಕ್ಕಿಲ್ಲ? ಇತ್ಯಾದಿ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ. ಹೆಣ್ಣು ಮಕ್ಕಳಿಗೆ ಯಾವಾಗ ಮತ್ತು ಯಾವ ಸಂದರ್ಭಗಳಲ್ಲಿ ತವರಿನ ಆಸ್ತಿಯಲ್ಲಿ ಪಾಲು ಕೇಳಲು ಅಂದರೆ ಭಾಗ ಕೇಳಲು ಬರುವುದಿಲ್ಲ ಅನ್ನೋದನ್ನು ನೋಡೋಣ. ಇದರ ಅರ್ಥ ಇಷ್ಟೇ, ನಾವಿಲ್ಲಿ ಹೇಳ್ತಾ ಇರೋದು ಕೆಲವು ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಹೆಣ್ಣು ಮಕ್ಕಳು ತವರಿನ ಆಸ್ತಿಯಲ್ಲಿ ಪಾಲು ಕೇಳಲು ಬರುವುದಿಲ್ಲ. ಅವುಗಳನ್ನು ವಿವರಿಸುತ್ತೇವೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಜಿಲ್ಲೆ ಯಾವುದು ಅಂತ ಕಮೆಂಟ್ ಮಾಡಿ. ಇನ್ನು ಅಪ್ಪನ ಯಾವ ಆಸ್ತಿಯನ್ನು ಆಕೆ ಒತ್ತಾಯಪೂರ್ವಕವಾಗಿ ಕೇಳಲು ಆಗುವುದಿಲ್ಲ ಎನ್ನುವುದನ್ನು ನೋಡೋದಾದರೆ ಅದು ಅಪ್ಪನ ಸ್ವಯಾರ್ಜಿತ ಆಸ್ತಿ, ಅಂದರೆ ಅಪ್ಪನ ಸ್ವಂತ ಆಸ್ತಿ, ಅಪ್ಪನ ಸ್ವಂತ ದುಡಿಮೆಯಿಂದ ಖರೀದಿಸಿದ ಆಸ್ತಿ. ಸಂಪತ್ತಿಗೆ ಅಪ್ಪನೇ ನೇರ ಹೊಣೆ. ಆದ್ದರಿಂದ ಆ ಆಸ್ತಿಯನ್ನು ಆತ ಯಾರಿಗೆ ಬೇಕಾದರೂ ಕೊಡಬಹುದು. ಒಬ್ಬನೇ ಮಗನಿಗೆ ಕೊಡಬಹುದು, ಮಗಳಿಗೆ ಕೊಡಬಹುದು, ಎಲ್ಲ ಮಕ್ಕಳಿಗೂ ಸಮನಾಗಿ ಹಂಚಬಹುದು. ಇಲ್ಲವೇ ಮಕ್ಕಳು ಚೆನ್ನಾಗಿ ನೋಡಿಕೊಳ್ಳಲಿಲ್ಲ ಅಂದರೆ ಆತ ಅದನ್ನು ತನ್ನಿಷ್ಟ ಬಂದವರಿಗೆ ಉಡುಗೊರೆ ರೂಪದಲ್ಲಿ ಕೊಡಬಹುದು. ಇದರ ಬಗ್ಗೆ ಮಕ್ಕಳು ಕಮ್ ಕಿಮ್ ಅನ್ನುವಂತಿಲ್ಲ. ಆದರೆ ಹೀಗೆ ಮಾಡಬೇಕಾದ್ರೆ ಆತ ಅದಕ್ಕೆ ವಿಲ್ ಬರೆದು ಇಡಬೇಕಾಗುತ್ತದೆ. ನನ್ನ ಸ್ವಯಂ ಸಂಪಾದನೆಯ ಆಸ್ತಿ ಇಷ್ಟಿದ್ದು ಇದು ಇವರಿಗೆ ಸಲ್ಲಬೇಕೆಂದು ಬರೆಯಬೇಕಾಗುತ್ತದೆ. ಒಂದು ವೇಳೆ ಆತ ವಿಲ್ ಬರೆದು ಅದನ್ನು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಅವರ ಹೆಸರು ಬರೆಯಲಿಲ್ಲ ಎಂದರೆ ಮಗಳು ಕೂಡ ಅದನ್ನು ಕೇಳುವಂತಿಲ್ಲ. ಆದರೆ ಒಂದು ವೇಳೆ ಸ್ವಯಂ ಆಸ್ತಿ ಇದ್ದು ವಿಲ್ ಬರೆಯದೆ ಅಪ್ಪ ತೀರಿಕೊಂಡ್ರೆ ಆಗ ಆ ಆಸ್ತಿಯ ವರ್ಗ ವಾರಸುದಾರರಿಗೆ ಸಮಾನವಾಗಿ ಹಂಚಿಕೆಯಾಗುತ್ತದೆ. ವರ್ಗ ವಾರಸುದಾರರು ಎಂದರೆ ಆತನ ಪತ್ನಿ, ಮಕ್ಕಳು ಹಾಗೂ ತಾಯಿ, ಇವರಿಗೆಲ್ಲರಿಗೂ ಸಮನಾಗಿ ಹಂಚಿಕೆಯಾಗುತ್ತದೆ. ವಿಲ್ ಬರೆಯದೆ ಅಪ್ಪ ಸತ್ರೆ ಆ ಆಸ್ತಿಯ ಭಾಗ ಕೇಳುವ ಅಧಿಕಾರ ಹೆಣ್ಣು ಮಕ್ಕಳಿಗೂ ಇದೆ. ಒಂದು ವೇಳೆ 1956ರಲ್ಲಿ ಕಾಯ್ದೆ ಆರಂಭವಾಗುವುದಕ್ಕಿಂತ ಮುಂಚೆ ಹೆಣ್ಣು ಮಕ್ಕಳು ಹುಟ್ಟಿದರೆ ಅವರಿಗೂ ಅದರ ಮೇಲೆ ತಿಳಿಸಿದ ರೀತಿಯಲ್ಲಿ ಆಸ್ತಿಯಲ್ಲಿ ಸಮಪಾಲು ಇದೆ. ಆದರೆ ಅವರ ತಂದೆ 1956ಕ್ಕಿಂತ ಮುಂಚೆ ತೀರಿಕೊಂಡಿದ್ರೆ ಅವರಿಗೆ ಆಸ್ತಿಯಲ್ಲಿ ಅಧಿಕಾರ ಇರುವುದಿಲ್ಲ.
ಒಂದನೆಯದು, ತಂದೆಯು ಜೀವಂತ ಇರುವಾಗಲೇ ತನ್ನ ಆಸ್ತಿಯನ್ನು ಅಂದರೆ ತಂದೆಯ ಆಸ್ತಿಯನ್ನು ಬೇರ್ಪಡಿಸಿ ತನ್ನ ಮಕ್ಕಳಿಗೆ ಕೊಟ್ಟಿದ್ರೆ ಅಂತ ಸನ್ನಿವೇಶದಲ್ಲಿ ಹೆಣ್ಣು ಮಗಳಿಗೆ ಪಾಲು ಬೇಡಲು ಬರುವುದಿಲ್ಲ ಎಂದು ಹೇಳಬಹುದು. ಉದಾಹರಣೆಯಾಗಿ ನೋಡೋದಾದರೆ, ತಂದೆ ರಾಮಪ್ಪನು ಜೀವಂತವಿದ್ದಾಗ ತನ್ನ ಆಸ್ತಿಯನ್ನು ತನ್ನ ಪುತ್ರ ಗೋಪಾಲನಿಗೆ ನೋಂದಾಯಿಸಿ ಅಂದರೆ ರಿಜಿಸ್ಟರ್ ಮಾಡಿಕೊಟ್ಟಿರುತ್ತಾನೆಂದು ಭಾವಿಸಿ, ಇಂಥ ಸ್ಥಿತಿಯಲ್ಲಿ ಹೆಣ್ಣು ಮಗಳಾದ ಲತಾ ಆ ಒಂದು ಆಸ್ತಿಯಲ್ಲಿ ಪಾಲು ಕೇಳಲು ಸಾಧ್ಯವಿಲ್ಲ. ಯಾಕೆಂದರೆ ಅದು ತನ್ನ ತಂದೆಯ ಸ್ವಯಾರ್ಜಿತ ಅಥವಾ ವೈಯಕ್ತಿಕ ನಿರ್ಧಾರವಾಗಿದ್ದು, ತಂದೆಯು ಜೀವಂತ ಇರುವಾಗಲೇ ಆ ಒಂದು ಅವನ ಆಸ್ತಿಯು ಹಸ್ತಾಂತರ ಮಾಡಿರುವುದರಿಂದ ಅಲ್ಲಿ ಪಾಲು ಕೇಳಲು ಕಷ್ಟವಾಗುತ್ತದೆ. ಎರಡನೆಯದು, ತಂದೆಯು 2005ರ ಒಳಗಡೆಯೇ ಮೃತಪಟ್ಟಿದ್ರೆ, ಅಂದರೆ 2005 ಅಕ್ಟೋಬರ್ 9ರ ಒಳಗಡೆ ಮೃತಪಟ್ಟಿದ್ರೆ, ಉದಾಹರಣೆಗೆ ತಂದೆಯು 2004ರಲ್ಲಿ ಮರಣ ಹೊಂದಿದ್ರೆ ಹೆಣ್ಣು ಮಗಳಿಗೆ 2005ರ ತಿದ್ದುಪಡಿ ಅನ್ವಯಿಸದು. ಈ ಕಾರಣಗಳಿಂದಾಗಿ ಅವರು ಸಹಭಾಗಿತ್ವದ ಆಸ್ತಿಯಲ್ಲಿ ಪಾಲು ಕೇಳಲು ಅರ್ಹರಾಗಿರುವುದಿಲ್ಲ. ಮೂರನೆಯದು, ಈಗಾಗಲೇ ಆಸ್ತಿಯನ್ನು ತನ್ನ ಸಹೋದರರು ಹಂಚಿಕೊಂಡು ಹೆಣ್ಣು ಮಗಳು ಅಂದರೆ ಆ ಒಂದು ಮನೆ ಹೆಣ್ಣು ಮಗಳು ತ್ಯಾಗಪತ್ರ ಅಂದರೆ ರಿಲೀಸ್ ಡೀಡ್ ಆ ಒಂದು ಪತ್ರಕ್ಕೆ ಸಹಿ ಮಾಡಿದರೆ ಅಥವಾ ಪಾಲುದಾರಿಕೆಯನ್ನು ಅಣ್ಣ ತಮ್ಮಂದಿರಿಗೆ ಬರೆದುಕೊಟ್ಟಿದ್ರೆ, ಉದಾಹರಣೆಗೆ ತಾಯಿಗೆ ಸೇರಿದ 5 ಎಕರೆ ಜಮೀನನ್ನು 3 ಜನ ಅಣ್ಣ ತಮ್ಮಂದಿರಿಗೆ ಹಂಚಿದ ಮೇಲೆ ಒಂದು ಹಂಚುವ ಸಮಯದಲ್ಲಿ ಸಹೋದರಿ ಕಾವೇರಿ ತ್ಯಾಗಪತ್ರಕ್ಕೆ ಸಹಿ ಹಾಕಿದ್ದಾಳೆಂದು ಭಾವಿಸಿ, ಆ ಕಾರಣಗಳಿಂದಾಗಿ ಅವರು ಪುನಃ ಮತ್ತೆ ಆ ಆಸ್ತಿ ಹಕ್ಕು ಕೇಳಲು ಸಾಧ್ಯವಿರುವುದಿಲ್ಲ, ಅಂದರೆ ಸಾಧ್ಯವಾಗುವುದಿಲ್ಲ. ನಾಲ್ಕನೆಯದು, ಕುಟುಂಬದ ಒಪ್ಪಂದ ಅದನ್ನು ಕಾನೂನಾತ್ಮಕವಾಗಿ ರಿಜಿಸ್ಟರ್ ಮಾಡಿದರೆ ಅಥವಾ ನೋಂದಾಯಿಸಿದರೆ ಇಂಥ ಸಂದರ್ಭದಲ್ಲಿ ಏನಾದರೂ ಹೆಣ್ಣು ಮಗಳು ಆಸ್ತಿ ಕೇಳಬಹುದಾ ಎನ್ನುವ ಪ್ರಶ್ನೆಗೆ ಉತ್ತರ, ಕುಟುಂಬದ ಎಲ್ಲ ಸದಸ್ಯರು ಸಹಿ ಮಾಡಿ ಹೆಣ್ಣು ಮಗಳಿಗೆ ಒಂದು ಮದುವೆ ಸಂದರ್ಭದಲ್ಲಿ ಸಾಕಷ್ಟು ವರದಕ್ಷಿಣೆ ನೀಡಲಾಗಿದೆ ಎಂಬ ಉದ್ದೇಶದ ಒಪ್ಪಂದ ಇದ್ದರೆ ಅಥವಾ ಆವಾಗ ರಿಜಿಸ್ಟರ್ ಅಂದರೆ ನೋಂದಾಯಿತವಾಗಿದ್ದರೆ ಅಂಥ ಸನ್ನಿವೇಶದಲ್ಲಿ ಮರುಪಾಲು ಕೇಳಲು ಆ ಒಂದು ಹೆಣ್ಣು ಮಗಳಿಗೆ ಸಾಧ್ಯವಾಗುವುದಿಲ್ಲ. ಐದನೆಯದು, ದತ್ತುಪುತ್ರಿಯನ್ನ ಹೆತ್ತ ಮಗಳಾಗಿ ಬರೆಯಲ್ಪಟ್ಟಿಲ್ಲದಿದ್ದರೆ, ಉದಾಹರಣೆಗೆ ವಿಜಯಲಕ್ಷ್ಮಿ ಎಂಬ ಹುಡುಗಿಯನ್ನ ರಾಮಚಂದ್ರ ತನ್ನ ದತ್ತುಪುತ್ರಿಯಾಗಿ ಅಂಗೀಕರಿಸುತ್ತಾನೆ. ಆದರೆ ಕಾನೂನಿನ ಅಡಿಯಲ್ಲಿ ಕಾನೂನಿನಲ್ಲಿ ಸರಿಯಾಗಿ ದತ್ತು ಪ್ರಕ್ರಿಯೆ ನಡೆದಿರುವುದಿಲ್ಲ ಮತ್ತು ಕುಟುಂಬದ ದಾಖಲೆಗಳಲ್ಲಿ ಜೀವಿತ ಮಾನ್ ದತ್ತುಪುತ್ರಿ ಎಂದು ದಾಖಲೆ ಮಾಡಿಲ್ಲವೆಂದಾಗ ಆ ಸ್ಥಿತಿಯಲ್ಲಿ ಆಕೆ ತವರಿನ ಆಸ್ತಿಯಲ್ಲಿ ಪಾಲು ಕೇಳಲು ಅರ್ಹತೆ ಇರುವುದಿಲ್ಲ. ಆರನೆಯದು, ಹೆಣ್ಣು ಮಗಳು ಈಗಾಗಲೇ ಕುಟುಂಬದ ಅಸ್ತಿತ್ವವನ್ನು ತ್ಯಜಿಸಿ ಕ್ರಿಶ್ಚಿಯನ್ ಧರ್ಮಕ್ಕೆ ಅಂದರೆ ಇತರ ಯಾವುದೇ ಧರ್ಮಕ್ಕೆ ಮತಾಂತರವಾದರೆ, ಉದಾಹರಣೆಗೆ ಹೆಣ್ಣು ಮಕ್ಕಳು ಸುಮಿತ್ರಾ ಎಂಬುವರು ಹಿಂದೂ ಕುಟುಂಬದಿಂದ ಕ್ರಿಶ್ಚಿಯನ್ ಧರ್ಮಕ್ಕೆ ಬದಲಾಗಿದೆ ಮತ್ತು ತನ್ನ ಮೂಲ ಕುಟುಂಬದ ಎಲ್ಲ ಸಂಬಂಧಗಳನ್ನು ಕಾನೂನಾತ್ಮಕವಾಗಿ ತ್ಯಜಿಸಿದ್ದಾಳೆ ಎನ್ನುವ ಸಂದರ್ಭದಲ್ಲಿ ಆಕೆ ಹಿಂದೂ ಕುಟುಂಬ ಹಕ್ಕು ಸೌಮ್ಯ ಆಸ್ತಿ ಅಡಿಯಲ್ಲಿ ಪಾಲು ಕೇಳಲು ಬರುವುದಿಲ್ಲ.
ಏಳನೆಯದು, ನ್ಯಾಯಾಲಯದ ನಿರ್ಧಾರದಿಂದ ಆಸ್ತಿಯಲ್ಲಿ ಪಾಲು ನಿರಾಕರಿಸಲಾಗಿದೆ ಎಂದು ನಿರ್ಣಯ ಪ್ರಕಟಿಸಿದಾಗ. ಹೌದು, ಉದಾಹರಣೆಯಾಗಿ ನೋಡೋದಾದರೆ ಹೆಣ್ಣು ಮಕ್ಕಳು ರೇಣುಕಾ ತನ್ನ ಆಸ್ತಿಯಲ್ಲಿ ಪಾಲು ಕೇಳಿದಾಗ ಕುಟುಂಬದ ಸದಸ್ಯರು ಆಕೆ ಈಗಾಗಲೇ ತಮ್ಮ ಪಾಲು ಪಡೆದಿದ್ದಾರೆ ಎಂಬ ದೃಢವಾದ ದಾಖಲೆ ನೀಡಿದ ಬಳಿಕ ನ್ಯಾಯಾಲಯವು ಅವಳ ಹಕ್ಕನ್ನು ತಿರಸ್ಕರಿಸಿದರೆ ಆ ಒಂದು ಸಂದರ್ಭದಲ್ಲಿ ಆಕೆ ಪಾಲು ಕೇಳಲು ಆಗುವುದಿಲ್ಲ. ಎಂಟನೆಯದು, ಹೆಣ್ಣು ಮಗಳು ತಂದೆ ಜೀವಂತವಿದ್ದಾಗ ಆ ಒಂದು ತಂದೆಯ ಆಸ್ತಿಯಲ್ಲಿ ಗಿಫ್ಟ್ ಡೀಡ್ ಮೂಲಕ ಅಂದರೆ ದಾನಪತ್ರದ ಮೂಲಕ ಪಾಲನ್ನು ಪಡೆದಿದ್ರೆ. ಹೌದು, ಉದಾಹರಣೆಯಾಗಿ ನೋಡೋದಾದರೆ ತಂದೆಯಾದವನು ತನ್ನ ಹೆಣ್ಣು ಮಗಳಿಗೆ ದೇವಿಗೆ ಅಂದರೆ ಅವಳ ಹೆಸರು ದೇವಿ, ನಗರದಲ್ಲಿ ಒಂದು ಮನೆ ಮತ್ತು 50 ಲಕ್ಷ ರೂಪಾಯಿ ಹಣವನ್ನು ಕೊಟ್ಟಿರುತ್ತಾನೆ ಎಂದು ಭಾವಿಸಿ ಕುಟುಂಬದ ಇತರ ಸದಸ್ಯರು ಅದನ್ನು ಪಾಲಿಗಾಗಿ ನೀಡಿದ ಕೊಡುಗೆ ಎಂದು ಗುರುತಿಸಿ ದಾಖಲೆ ಸಮೇತ ಪ್ರೂವ್ ಮಾಡಿದರೆ ಆಗ ದೇವಿಗೆ ಮತ್ತೆ ತವರಿನ ಆಸ್ತಿಯಲ್ಲಿ ಹಕ್ಕು ಸಾಧಿಸುವುದಕ್ಕೆ ಬರುವುದಿಲ್ಲ ಎಂದು ಹೇಳಬಹುದು. ಕೊನೆಯಲ್ಲಿ ಈ ವಿಡಿಯೋದ ಸಾರಾಂಶ ಹೇಳೋದಾದರೆ ಇಲ್ಲಿ ಹೇಳಿರುವಂಥ ಅಂಶಗಳು ಕೂಡ ನಿರ್ದಿಷ್ಟ ಕಾನೂನು ಅಥವಾ ದಾಖಲಾತಿಗಳ ಆಧಾರದ ಮೇಲೆ ಹೆಣ್ಣು ಮಕ್ಕಳ ಪಾಲನ್ನು ನಿರಾಕರಿಸಬಹುದಾದ ಸಂದರ್ಭಗಳು ಮಾತ್ರ ಕೇಳಿರುತ್ತೇವೆ. ಆದರೂ ನೀವು ಕೂಡ ವಿಶೇಷ ಮತ್ತು ಅಪರೂಪದ ಸಂದರ್ಭಗಳು ಸಾಮಾನ್ಯವಾಗಿ ಹೆಣ್ಣು ಮಗಳಿಗೆ ಅಂದರೆ ಹೆಣ್ಣು ಮಗಳಿಗೆ 2005ರ ತಿದ್ದುಪಡಿಯ ನಂತರ ಸಂಪೂರ್ಣ ಒಂದು ಆಸ್ತಿಯ ಮೇಲೆ ಹಕ್ಕಿದ್ದಿರುತ್ತದೆ ಎಂದು ಹೇಳಬಹುದು. ಸಾಕಷ್ಟು ಜನ ಕೈಯಲ್ಲಿ ಹಣ ಇದ್ದರೆ ಅದನ್ನು ಯಾವುದಾದರೂ ಜಮೀನು ಅಥವಾ ಮನೆ ಖರೀದಿ ಮಾಡುವುದಕ್ಕೆ ಹೂಡಿಕೆ ಮಾಡುತ್ತಾರೆ. ನಮ್ಮ ಬಳಿ ಎಷ್ಟು ಹೆಚ್ಚಿನ ಆಸ್ತಿ ಇರುತ್ತದೆಯೋ ಅಷ್ಟು ಭವಿಷ್ಯಕ್ಕೆ ಒಳ್ಳೆಯದು ಎಂದು ನಿರ್ಧರಿಸಲಾಗುತ್ತದೆ. ಆದರೆ ನಮ್ಮ ದೇಶದಲ್ಲಿ ಆಸ್ತಿ ಹೊಂದಿದ್ರೆ ಅದಕ್ಕೆ ಅದರದೇ ಆದ ನೀತಿ ನಿಯಮಗಳು ಇವೆ. ಇನ್ನು ಆದಾಯ ತೆರಿಗೆ ವಿಚಾರಕ್ಕೆ ಬಂದರೆ ಪ್ರತಿಯೊಂದು ಆಸ್ತಿಯಿಂದ ಗಳಿಸಿದ ಲಾಭಕ್ಕೆ ತೆರಿಗೆ ಪಾವತಿಸಲೇಬೇಕು. ಮನೆ ಖರೀದಿ ಮತ್ತು ಮಾರಾಟಕ್ಕೆ ಆದಾಯ ತೆರಿಗೆ. ಒಂದು ಮನೆಯನ್ನು ಖರೀದಿ ಮಾಡಿ 3 ವರ್ಷಕ್ಕಿಂತ ಕಡಿಮೆ ಅವಧಿಗೆ ಆ ಮನೆಯಲ್ಲಿ ವಾಸಿಸಿ ನಂತರ ಅದನ್ನು ಮಾರಾಟ ಮಾಡಿದರೆ ಮಾರಾಟ ಮಾಡಿದ ಹಣಕ್ಕೆ ಲಾಭ ಬಂದರೆ ಅದಕ್ಕೆ ಆದಾಯ ತೆರಿಗೆ ಪಾವತಿ ಮಾಡಬೇಕಾಗುತ್ತದೆ. ಅದು ಆದಾಯ ತೆರಿಗೆ ದರವನ್ನು ಅವಲಂಬಿಸಿರುತ್ತದೆ. ಇನ್ನು ಈ ತೆರಿಗೆಯನ್ನು ಅಲ್ಪಾವಧಿ ಬಂಡವಾಳ ತೆರಿಗೆ ಎಂದು ಕರೆಯಲಾಗುತ್ತದೆ. ಅದೇ ರೀತಿ ನೀವು ಒಂದು ಮನೆಯನ್ನು ಖರೀದಿ ಮಾಡಿ 3 ವರ್ಷಗಳಿಗಿಂತ ಹೆಚ್ಚು ವರ್ಷ ನಿಮ್ಮ ಬಳಿ ಇಟ್ಕೊಂಡು ನಂತರ ಅದನ್ನು ಮಾರಾಟ ಮಾಡಲು ಹೊರಟ್ರೆ ಆಗ ಅದಕ್ಕೆ ದೀರ್ಘಾವಧಿಯ ಬಂಡವಾಳ ತೆರಿಗೆ ಅನ್ವಯವಾಗುತ್ತದೆ. ಇಲ್ಲಿ 20% ಗೇನ್ಸ್ ಟ್ಯಾಕ್ಸ್ ಪಾವತಿಸಬೇಕು. ಪಾವತಿಸಬೇಕಾದ ಮೊತ್ತ ಎಷ್ಟು? ನೀವು ಖರೀದಿ ಮಾಡಿರುವ ಆಸ್ತಿಯ ಮೇಲೆ ಎಷ್ಟು ಲಾಭ ಗಳಿಸುತ್ತೀರೋ ಅದರ ಆಧಾರದ ಮೇಲೆ ಟ್ಯಾಕ್ಸ್ ಪೇ ಮಾಡಬೇಕಾಗುತ್ತದೆ. ನೀವು 50 ಲಕ್ಷಕ್ಕೆ ಒಂದು ಮನೆಯನ್ನು ಖರೀದಿ ಮಾಡಿ ಅದನ್ನು 3 ವರ್ಷಗಳ ನಂತರ 90 ಲಕ್ಷಕ್ಕೆ ಮಾರ್ತೀರಾ ಎಂದು ಭಾವಿಸಿ. ನಿಮಗೆ ಈ ಮನೆ ಮಾರಾಟದಿಂದ ಲಾಭ ಸಿಗುತ್ತದೆ. ಇದಕ್ಕೆ ನೀವು ಟ್ಯಾಕ್ಸ್ ಕಟ್ಟಬೇಕು. ಇನ್ನು ಈ ಲಾಭದಲ್ಲಿ ಇಂಡೆಕ್ಸ್ ಫ್ಯಾಕ್ಟರ್, ಇತರ ವೆಚ್ಚಗಳು, ಬ್ರೋಕರೇಜ್ ಎಲ್ಲವನ್ನೂ ಪಾವತಿ ಮಾಡಿ ಟ್ಯಾಕ್ಸ್ ಪಾವತಿ ಮಾಡುವ ಹೊತ್ತಿಗೆ ನೀವು ಸ್ವಲ್ಪ ಹೆಚ್ಚಿನ ಮೊತ್ತವನ್ನು ಪಾವತಿ ಮಾಡಬೇಕಾಗುತ್ತದೆ. ಮನೆ ಮಾರಾಟದಿಂದ ಬಂದಿರುವ ಲಾಭದಲ್ಲಿ ಮಾತ್ರ ಟ್ಯಾಕ್ಸ್ ಭರಿಸಬೇಕಾಗಿರುವುದರಿಂದ ನಿಮಗೆ ಹೆಚ್ಚಿನ ನಷ್ಟವಾಗುವುದಿಲ್ಲ. ಆಸ್ತಿ ಖರೀದಿ ಮಾಡುವ ಮುನ್ನ ಎಚ್ಚರ.
ಇದನ್ನು ನೀವು ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕು. ಯಾವುದೇ ಆಸ್ತಿ ಖರೀದಿ ಮಾಡುವುದಕ್ಕೂ ಮೊದಲು ಆ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಟ್ಯಾಕ್ಸ್ ಪಾವತಿ ಮಾಡಿದ್ದಾರೋ ಇಲ್ಲವೋ, ಅಥವಾ ಆ ಮನೆ ಅಥವಾ ಜಮೀನಿನ ಮೇಲೆ ಯಾವುದೇ ರೀತಿಯ ಸಾಲ ಮಾಡಿ ಮರುಪಾವತಿ ಮಾಡದೇ ಇದ್ದಾರಾ ಎಂಬಿತ್ಯಾದಿ ವಿಚಾರಗಳ ಬಗ್ಗೆ ಸರಿಯಾಗಿ ತಿಳಿದುಕೊಂಡು ನಂತರ ಆಸ್ತಿ ಖರೀದಿ ಮಾಡಿ. ಇಲ್ಲವಾದರೆ ಮೋಸ ಹೋಗುವ ಸಾಧ್ಯತೆ ಇರುತ್ತದೆ.